ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅವರಿಬ್ಬರು ಮದುವೆಯಾಗಿ ಮೂರು ತಿಂಗಳು ಕಳೆದಿತ್ತಷ್ಟೇ. ಗಂಡನ ಮನೆಯವರಿಗೆ ಗುಡ್ news ಕೊಡಬೇಕಿದ್ದ ಸೊಸೆ ಬ್ಯಾಡ್ news ಮುಟ್ಟಿಸಲು ಸಜ್ಜಾಗಿದ್ಲು. ಆದರೆ ಕೊನೆ ಕ್ಷಣದಲ್ಲಿ ಅಲ್ಲಿ ಎಲ್ಲವೂ ಉಲ್ಟವಾಗಿತ್ತು. ಅಷ್ಟಕ್ಕೂ ಪತ್ನಿಯೇ ಗಂಡನನ್ನ ನದಿಗೆ ತಳ್ಳಿದ್ದು, ಆತ ಬದುಕಿ ಬಂದ ಸ್ಟೋರಿಯೇ ರೋಚಕ.
ಇದು ಮೋಸಗಾತಿಯ ಕತೆ. ಕೈ ಹಿಡಿದವಳೇ ಚಟ್ಟ ಹತ್ತಿಸಲು ಹೊರಟ ಕತೆ. ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ ಎಲ್ಲವೂ ನಡೆದು ಹೋಗಿತ್ತು. ಆದ್ರೆ ಸ್ಥಳೀಯರು ಎಂಟ್ರಿ ಆಗ್ತಿದ್ದಂತೆ ಕ್ಲೈಮ್ಯಾಕ್ಸೇ ಚೇಂಜ್ ಆಗಿತ್ತು. ಕೃಷ್ಣೆಯ ಒಡಲು ಸೇರ್ಬೇಕಿದ್ದವನು, ಮೊಸಳೆಗಳಿಗೆ ಆಹಾರ ಆಗಬೇಕಿದ್ದವನು ಎದ್ದು ಬಂದಿದ್ದ. ಫೋಟೋ ನೆಪದಲ್ಲಿ ಗಂಡನನ್ನೇ ನದಿಗೆ ತಳ್ಳಿದ ಪತ್ನಿ. ಸ್ಥಳೀಯರ ನೆರವು, ನದಿಯಿಂದ ಎದ್ದು ಬಂದ ಪತಿ. ಯುಗಪುರುಷ ಅನ್ನೋ ಸಿನಿಮಾದಲ್ಲಿ ಗಂಡನನ್ನೇ ಪತ್ನಿ ಕೊಂದಿದ್ಲು, ಆಕ್ಸಿಡೆಂಟ್ ಕತೆ ಕಟ್ಟಿದ್ಲು. ಅಮೃತವರ್ಷಿಣಿ ಸಿನಿಮಾದಲ್ಲೂ ಫೋಟೋ ತೆಗೆಯುವಾಗಲೇ ಜೀಪ್ನಿಂದ ಗುದ್ದಿಸಿ ಕೊಲ್ಲಲಾಗಿತ್ತು. ಇಲ್ಲೂ ಅಪಘಾತದ ಕತೆ ಹೆಣೆಯಲಾಗಿತ್ತು. ಇವೆಲ್ಲ ಸಿನಿಮಾ ಸೀನ್ಗಳಷ್ಟೇ. ಆದ್ರೆ Raichur ನಲ್ಲಿ ಇದನ್ನು ಮೀರಿಸೋ ಘಟನೆ ನಡೆದಿದೆ.
ಯಾಕೇನಾಯ್ತು?
ನಂಬಿಕೆ ದ್ರೋಹ ಬ್ರೋ, ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಕೃಷ್ಣೆ ಭೋರ್ಗರೀತಿದ್ದಾಳೆ. ಇದೇ ಭಾಗದಲ್ಲಿ ಹತ್ತಾರು ಮೊಸಳೆ ಕೂಡ ಇವೆ. ಇಂಥ ಜಾಗವನ್ನೇ ಆಯ್ಕೆ ಮಾಡಿಕೊಂಡಿದ್ದ ಈಕೆ ಭರ್ಜರಿ ಪ್ಲಾನ್ ಮಾಡಿದ್ಲು. ಎಸ್, Raichur ತಾಲೂಕಿನ ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿತಾ ಇದೆ. ಇದೇ ಬ್ರಿಡ್ಜ್ ಮೇಲೆ ತಾತಪ್ಪ ಹಾಗೂ ಗದ್ದೆಮ್ಮ ಅನ್ನೋ ದಂಪತಿ ಬೈಕ್ನಲ್ಲಿ ಹೋಗ್ತಿದ್ರು. ಈ ವೇಳೆ ಫೋಟೋ ಶೂಟ್ ಮಾಡೋಣ, ಬೈಕ್ ನಿಲ್ಲಿಸಿ ಅಂತ ಗದ್ದೆಮ್ಮ ಹೇಳಿದ್ಲಂತೆ. ಹೀಗಾಗಿ ಬೈಕ್ ನಿಲ್ಲಿಸಿ ಫೋಟೋ ಶೂಟ್ ಆರಂಭಿಸಿದ್ದಾರೆ. ಗಂಡನನ್ನ ಬ್ರಿಡ್ಜ್ ಮೇಲೆ ನಿಲ್ಲಿಸಿ ಐದಾರು ಫೋಟೋ ತೆಗೆದಿದ್ದಾಳೆ. ಟೈಟಾನಿಕ್ ರೀತಿ ಪೋಸ್ ಕೊಡಲು ಹೇಳಿದ ಪತ್ನಿ.
ನಂಬಿಕೆ ದ್ರೋಹ ಬ್ರೋ, ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಪತಿ ಬ್ರಿಡ್ಜ್ ಕಂಬಿ ಮೇಲೆ ನಿಂತು ಪೋಸ್ ಕೊಡ್ತಿರುವಾಗ್ಲೇ ಆ ಕಡೆ ಮುಖ ಮಾಡಿ ನಿಲ್ಲಿ, ಟೈಟಾನಿಕ್ ಹೀರೋ ರೀತಿ ಪೋಸ್ ಕೊಡಿ ಅಂದಿದ್ದಾಳೆ. ಏನೂ ಅರಿಯದ ತಾತಪ್ಪ ನದಿ ಕಡೆ ಮುಖ ಮಾಡಿ ನಿಂತಿದ್ದ ಅಷ್ಟೇ. ಕ್ಷಣ ಮಾತ್ರದಲ್ಲೇ ನದಿಗುರುಳಿದ್ದ. ಸಮಾಧಾನದ ವಿಷಯ ಅಂದ್ರೆ ತಾತಪ್ಪನಿಗೆ ಈಜು ಬರ್ತಿತ್ತು. ನದಿಗೆ ಬಿದ್ರು ಧೃತಿಗೆಡದೆ ಈಜುತ್ತಾ ಕಲ್ಲು ಬಂಡೆ ಮೇಲೆ ಹೋಗ್ಕೋತಿದ್ದ. ಬ್ರೋ ನನ್ನನ್ನ ಕಾಪಾಡಿ ಬ್ರೋ ಅಂತ ಕೂಗ್ತಾ ಇದ್ದ.
ನಂಬಿಕೆ ದ್ರೋಹ ಬ್ರೋ, ನಂಬಿಕೆ ದ್ರೋಹ,
ನಂಬಿಕೆ ದ್ರೋಹ ಬ್ರೋ. ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು.
ಗಂಡ ನೀರಲ್ಲಿ ಬಿದ್ದು ರಕ್ಷಣೆಗೆ ಮೊರೆ ಇಡ್ತಿದ್ರೆ ಇತ್ತ ಬ್ರಿಡ್ಜ್ ಮೇಲಿದ್ದ ಪತ್ನಿ ಗದ್ದೆಮ್ಮ ಮೊಬೈಲ್ನಲ್ಲಿ ಬ್ಯುಸಿಯಾಗಿದ್ಲು. ಆತ ನೀರಿನ ಮಧ್ಯದ ಕಲ್ಲಿನಲ್ಲಿ ನಿಂತಿದ್ದ ತಾತಪ್ಪ ಆಕೆಯನ್ನ ಹಿಡೀರಿ ಹಿಡೀರಿ ಅಂತಾನೆ ಕೂಗ್ತಿದ್ದ. ಆಕೆನೆ ನನ್ನನ್ನ ನದಿಗೆ ತಳ್ಳಿದಾಳೆ ಅಂತ ಆರೋಪಿಸಿದ್ದ. ಇದರ ನಡುವೆ ವಾಹನ ಸವಾರರು ಹಗ್ಗದ ನೆರವಿನಿಂದ ತಾತಪ್ಪನನ್ನ ರಕ್ಷಿಸಿದ್ರು. ಮೇಲೆ ಬರ್ತಿದ್ದಂತೆ ಇದು ನಂಬಿಕೆ ದ್ರೋಹ ಬ್ರೋ ಅಂತಾನೆ ಪತ್ನಿ ವಿರುದ್ಧ ಆರೋಪಿಸಿದ್ದ. ಆದ್ರೆ ಪತ್ನಿ ಮಾತ್ರ ಕಾಲ್ ಜಾರಿ ಬಿದ್ದಿದ್ದಾನೆ ಅಂತಾಳೆ.
ನಂಬಿಕೆ ದ್ರೋಹ ಬ್ರೋ. ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು.
ಅಷ್ಟಕ್ಕೂ ದೇವಸುಗೂರು ಗ್ರಾಮದ ತಾತಪ್ಪ ಮೂರು ತಿಂಗಳ ಹಿಂದೆ ಅಂದ್ರೆ ಏಪ್ರಿಲ್ ಹದಿನೆಂಟರಂದು ದೇವರಗಡ್ಡಿ ಗ್ರಾಮದ ಗದ್ದೆಮ್ಮಳನ ಮದುವೆಯಾಗಿದ್ದ. ಆರಂಭದಲ್ಲಿ ಚೆನ್ನಾಗೇ ಇದ್ದ ಸಂಸಾರ ಮೂರೇ ತಿಂಗಳಲ್ಲಿ ಹಳಿ ತಪ್ಪಿತು. ತವರಿಗೆ ಹೋಗಿದ್ದ ಪತ್ನಿ ವಾಪಸ್ ಗಂಡನ ಮನೆಗೆ ಬರುವಾಗ ಈ ಕೃತ್ಯ ಎಸಗಿದಾಳೆ. ಇನ್ನು ಕೇಸ್ ದಾಖಲಿಸಿದ್ರೆ ಕ್ರಮ ಕೈಗೊಳ್ತೀವಿ ಅಂತ ಪೊಲೀಸರು ಹೇಳ್ತಿದ್ದಾರೆ.
ಕಂಪ್ಲೇಂಟ್ ಕೊಟ್ಟರೆ ಅಥವಾ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಮಾತ್ರ ಅಷ್ಟೇ ಗೊತ್ತಾಗುತ್ತೆ. ಈಗ ಸೇವ್ ಆಗಿದ್ದಾರೆ ಅವರು, ಅಲ್ಲಿ ಲೋಕಲ್ ಸೈಡ್ ಸೇವ್ ಮಾಡಿದ್ದಾರೆ. ಟ್ರೈ ಅವ್ರಿಗೆ ನೋಟಿಸ್ ಮಾಡಿದ್ದೀವಿ. ಇದ್ರ ಬಗ್ಗೆ ಏನಾದರೂ ಕಾನೂನು ಕ್ರಮ ಬೇಕು ಅಂತಂದರೆ ಬಂದು ದೂರು ಕೊಡ್ಲಿಕ್ಕೆ ಹೇಳಿದ್ದೀವಿ. ಕೊಟ್ಟರೆ ಅದ್ರ ಪ್ರಕಾರ ನಾವು ದೂರು ದಾಖಲು ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ.
ಹೆಂಡತಿಯೇ ನದಿಗೆ ತಳ್ಳಿದ್ಲು ಅಂತ ಗಂಡ, ಕಾಲ್ ಜಾರಿ ಬಿದ್ದ ಅಂತ ಹೆಂಡತಿ. ಇದರ ನಡುವೆ ಊರಲ್ಲಿ ರಾಜಿ ಪಂಚಾಯಿತಿ ಆಗ್ತಿದ್ದು, ಪೊಲೀಸರು ಫೀಲ್ಡ್ಗಿಳಿದ್ರೆ ಮಾತ್ರ ಈ ಸ್ಟೋರಿಗೊಂದು ಕ್ಲೈಮ್ಯಾಕ್ಸ್ ಸಿಗಲಿದೆ.
ಅಕ್ಕಿನೇ ದೂಕ್ಯಾ bro, photo.
Bhimesh Pujar, T V nine, Raichur.